ಹಾಯ್ ಎಲ್ರಿಗೂ ನಮಸ್ಕಾರ. ದ್ವೇಷದ ಧಗೆಗೆ ಪ್ರೀತಿಯ ಹೋಕುಳಿ ಭಾಗ ಇಪ್ಪತ್ತೇಳು. What's wrong with you baby? ನೀನು ತಪ್ಪು ಮಾಡಿಬಿಟ್ಟೆ. ಈ ವಿಷಯ ಶಿವಂಗೆ ಗೊತ್ತಾದರೆ ಏನಾಗಬಹುದು ಎಂದು ಗೊತ್ತಿಲ್ವಾ ನಿನಗೆ? ಅವನ ಸಿಟ್ಟು ಗೊತ್ತಿದ್ದೂ ನೀನು ಈ ಥರ ದುಡುಕಬಾರದಿತ್ತು. ಅಕಸ್ಮಾತ್ ನಿನ್ನನ್ನು ಯಾರಾದರೂ ನೋಡಿದ್ದರೆ ಎಂದ ದಮಯಂತಿ ಮಗಳ ಘನಕಾರ್ಯ ಕೇಳಿ ಶಿವಂನ ಉಗ್ರರೂಪ ನೆನೆದು ಹೆದರಿದ್ದಳು. ಮಮ್ಮಿ, ಮಕ್ಕಳ ಹಾಗೆ ಹೆದರುವುದು ನಿಲ್ಲಿಸು. ನಾನೇನು ಅಷ್ಟು ದಡ್ಡಿಯಲ್ಲ. ಆ ನಿನ್ನ ಅಣ್ಣ ಗಟ್ಟಿಪಿಂಡ. ಸದ್ಯಕ್ಕೆ ಸಾಯೋಲ್ಲ. ಒಂದು ಮೂಲೆಯಲ್ಲಿ ಕೂತಿದ್ದರೆ ನನಗೇ ಲಾಭ ಅಲ್ವಾ? Don't worry. Dad, ನೀವಾದ್ರೂ ಹೇಳಿ ನಿಮ್ಮ ಹೆಂಡ್ತಿಗೆ. ಎಷ್ಟು ದಿನ ಅಂತ ಈ ಚಿಕ್ಕ ಫ್ಲಾಟ್ನಲ್ಲಿ ಜೀವನ ಮಾಡೋದು? ಶಿವಂನ ಮನೆಯ ಅರ್ಧದಷ್ಟೂ ಇಲ್ಲ ಈ ಮನೆ. ಆ ಮನೆಯ ವೈಭೋಗ ನೋಡಿದ್ರೆ ಕಣ್ಣು ಕುಕ್ಕುತ್ತೆ. ಛೆ, ಎಲ್ಲ ಹಾಳಾಗಿ ಹೋಯ್ತು ಎಂದು ದಿಶಾ ಕಾಲ ಮೇಲೆ ಕಾಲು ಹಾಕಿ ಕೂತಳು ತನ್ನ ತಂದೆಯ ಪಕ್ಕದಲ್ಲಿ. ದಮಯಂತಿ, ಕಾಮ್ ಡೌನ್, ಹೆದರಬೇಡ. ನನ್ನ ಮಗಳೇ ಧೈರ್ಯವಾಗಿ ಇದ್ದಾಳೆ, ಮತ್ಯಾಕೆ ಭಯ ಎಂದ ದೇವ್ ತನ್ನ ದೊಡ್ಡ ಹೊಟ್ಟೆ ಸವರಿಕೊಂಡು ಮಗಳ ಭುಜ ಬಳಸಿದ. ಕಂತೆಗೆ ತಕ್ಕ ಬೊಂತೆ ಅನ್ನೋ ಹಾಗೆ ಮಗಳಿಗೆ ಬುದ್ಧಿ ಹೇಳೋದು ಬಿಟ್ಟು ಅವಳು ಮಾಡಿದ್ದೇ ಸರಿ ಎಂದು ತಲೆ ಮೇಲೆ ಕೂರಿಸಿ ಮೆರೆಸುತ್ತಿರುವ ಈ ಹೆತ್ತವರಿಗೆ ಬುದ್ಧಿ ಯಾವಾಗ ಬರುತ್ತೋ. ಶಿವಂ ದಾರಿಯನ್ನೇ ಕಾಯುತ್ತಾ ಇದ್ದಳು ಧರಣಿ. ರಾಜೇಂದ್ರರನ್ನು ಐಸಿಯುನಲ್ಲಿ ಇರಿಸಿದ್ದರು. ತುಂಬಾ ರಕ್ತ ಹೋಗಿದ್ದ ಕಾರಣ ಡಾಕ್ಟರ್ ಈಗಲೇ ಏನೂ ಹೇಳಲಾಗೋಲ್ಲ ಎಂದಿದ್ದರು. ಕ್ಷಣ ಕ್ಷಣಕ್ಕೂ ಧರಣಿ ಆತಂಕ ಹೆಚ್ಚುತ್ತಲೇ ಇತ್ತು. ಯೋಚಿಸುತ್ತಾ ಓಡಾಡುತ್ತಿರುವಾಗಲೇ ಅಲ್ಲಿಗೆ ಬಂದಿದ್ದರು ಶಿವಂ ಹಾಗೂ ಅರ್ಜುನ್. ಧರಣಿ, ಹೇಗಾಯ್ತು ಇದೆಲ್ಲ? ಅಪ್ಪ ಈಗ ಹೇಗಿದ್ದಾರೆ? ಕೇಳಿದ ಶಿವಂ ಆತಂಕದಲ್ಲಿ. ಧರಣಿ ಗಂಟು ಮುಖ ಹೊತ್ತು ಶಿವಂ ಕಡೆ ನೋಡದೆ ಅರ್ಜುನ್ ಕಡೆ ನೋಡುತ್ತಾ. ಅರ್ಜುನ್, ಮಾವನಿಗೆ ತುಂಬಾ ಬ್ಲಡ್ ಲಾಸ್ ಆಗಿದೆಯಂತೆ. ಬ್ಲಡ್ ಬೇಕು, ಇಲ್ಲಿ ಸ್ಟಾಕ್ ಇಲ್ಲ. ಬ್ಲಡ್ ಕೊಡದೆ ಈಗಲೇ ಏನೂ ಹೇಳೋಕೆ ಆಗಲ್ಲ ಅಂದಿದ್ದಾರೆ ಎಂದು ತನ್ನ ಕಣ್ಣೀರು ತೊಡೆದುಕೊಂಡ ಧರಣಿ ಅಲ್ಲೇ ಇರುವ ಚೇರ್ ಮೇಲೆ ಸೋತವರಂತೆ ಕುಳಿತಳು. ತನ್ನ ತಾಯಿಯ ಸಾವು ನೆನಪಾಗಿತ್ತು ಹುಡುಗಿಗೆ. ಹೇ ಗಣಪ, ತಂದೆಯಂತಿರುವ ನನ್ನ ಮಾವ ಆದಷ್ಟು ಬೇಗ ಹುಷಾರಾಗ್ಲಿ ಎಂದು ಮನದಲ್ಲೇ ಬೇಡಿಕೆ ಇಟ್ಟಿದ್ದಳು ದೇವರಿಗೆ. ಸಿಟ್ಟಿನಲ್ಲಿ ಧರಣಿಯ ಮುಖ ಮತ್ತೆ ಮತ್ತೆ ನೋಡಿದ ಶಿವಂ ಅವಳೇನೂ ಹೇಳದಿದ್ದಾಗ ದೊಡ್ಡ ಉಸಿರು ಹೊರಚೆಲ್ಲಿದವ ಸೀದಾ ಡಾಕ್ಟರ್ ಚೇಂಬರ್ ಕಡೆ ನಡೆದ. ಅರ್ಜುನ್ ಶಿವಂ ತಾಯಿಗೆ ವಿಷಯ ತಿಳಿಸಲು ಸುಲೋಚನರಿಗೆ ಫೋನಾಯಿಸಿದ. ತನ್ನ ಕೆನ್ನೆಗೆ ಬಿದ್ದ ಹೊಡೆತಕ್ಕೆ ತತ್ತರಿಸಿದ ವಿಕ್ರಮ್ ರೋಷದಿಂದ ತಿರುಗಿದವನ ಮುಂದೆ ಕೈಕಟ್ಟಿ ನಿಂತು ಕಣ್ಣು ಕೆಂಪಗಾಗಿಸಿಕೊಂಡು ತನ್ನನ್ನೇ ದುರುಗುಟ್ಟಿ ನೋಡುತ್ತಿರುವ ಲಾಯರ್ ವೈಷ್ಣವಿ. ಅವಳ ಆ ನೋಟದಲ್ಲಿರುವ ಗತ್ತು ಆರು ಅಡಿ ಎತ್ತರಕ್ಕೆ ತಕ್ಕ ಹಾಗೆ ಪರ್ಸನಾಲಿಟಿ. ವಿಕ್ರಮ್ನ ಹಣೆಯಲ್ಲಿ ಮೂಡಿತು ಬೆವರಿನ ಸಾಲು. ಅಟ್ಟಹಾಸದಿಂದ ಮೆರೆಯುತ್ತಿದ್ದವನ ಧೈರ್ಯ ಎಲ್ಲಿ ಓಡಿತೋ.
ಫೇಮಸ್ ಲಾಯರ್ ವೈಷ್ಣವಿ ಗೊತ್ತಿಲ್ಲದವರಿಲ್ಲ. ಅಪರಾಧಿಗಳಿಗೆ ಶಿಕ್ಷೆ ಕೊಡಿಸದೆ ಬಿಡಲಾರಳು. ನಡುಕ ಹುಟ್ಟಿಸುವ ಇವಳ ವಾದಕ್ಕೆ ಎದುರಾಳಿ ಸೊನ್ನೆ. You rascal ಎಷ್ಟು ಕೊಬ್ಬು ನಿನಗೆ, ನಡು ರೋಡಿನಲ್ಲಿ ಅಸಹಾಯಕ ಹೆಣ್ಣಿನ ಮೈ ಮೇಲೆ ಬೀಳ್ತೀಯಾ ಎಂದು ವಿಕ್ರಮ್ ಕಾಲರ್ ಹಿಡಿದಿದ್ದಳು ವೈಷ್ಣವಿ. ನಿಮ್ಮಂತವರನ್ನು ನಡು ರೋಡಿನಲ್ಲಿ ಗುಂಡಿಟ್ಟು ಸಾಯಿಸಬೇಕು ಎಂದವಳ ನೋಟವೇ ಸುಡುವಂತಿತ್ತು. ಅವಳಿಂದ ಬಿಡಿಸಿಕೊಳ್ಳಲು ಹೊರಟವನ ಕೈ ತಿರುಚಿ ಅವನ ಬೆನ್ನ ಹಿಂದೆ ಹಿಡಿದು ಮುಂದೆ ದಬ್ಬಿದಳು ಜೋರಾಗಿ. ರೋಡಿಗೆ ಹೋಗಿ ಬಿದ್ದವನು ನೋವಿನಿಂದ ಅಮ್ಮಾ ಎಂದು ಚೀರಿದ. ಅವನ ಕೂಗಿಗೆ ವಕ್ರನಗು ನಕ್ಕ ವೈಷ್ಣವಿ ಇದೇ ಕೊನೆ ಇನ್ನೊಂದು ಸಾರಿ ನನ್ನ ಕಣ್ಣಿಗೆ ಬಿದ್ದರೆ ಎಂದು ತನ್ನ ತೋರು ಬೆರಳು ತೋರಿಸಿ ವಾರ್ನಿಂಗ್ ಕೊಟ್ಟಿದ್ದಳು. ಗಂಗಾಳ ಕಡೆ ತಿರುಗಿ ನಿನಗೆ ಗೊತ್ತಿಲ್ವಾ ಈ ದಾರಿ ಸೇಫ್ ಅಲ್ಲ ಅಂತ, ಮತ್ತ್ಯಾಕೆ ಒಬ್ಬಳೇ ಓಡಾಡ್ತೀಯಾ ಎಂದಳು ಗಂಗಾಳ ತರಚಿದ ಕೈಯನ್ನೇ ಗಂಭೀರವಾಗಿ ನೋಡುತ್ತ. ಅದು ಅದು ತರಕಾರಿ ತರೋಕೆ ಅಂತ ಬಂದೆ ಎಂದು ತಲೆ ತಗ್ಗಿಸಿದ ಗಂಗಾಳ ಮೈ ಇನ್ನೂ ನಡುಗುತ್ತಿತ್ತು. ವಿಕ್ರಮ್ ಮೆಲ್ಲಗೆ ಎದ್ದು ತನ್ನ ಕಾರ್ ಕಡೆಗೆ ನಡೆದಿದ್ದ. ತಪ್ಪಿಸಿಕೊಂಡರೆ ಸಾಕಾಗಿತ್ತು ಅವನಿಗೆ. ಅವನೀಗ ಹೆಡೆ ತುಳಿದ ಹಾವು. ಅವನಿಗೆ ಗೊತ್ತು ಇವಳಾರೆಂದು. ಆದರೆ ತುಂಬಾ ವರ್ಷಗಳ ನಂತರ ನೋಡುತ್ತಿರುವ ವೈಷ್ಣವಿ ಮರೆತಿದ್ದಾಳೆ ಅವನ ಗುರುತನ್ನು. ಅಂದಹಾಗೆ ನೀನು ಶಿವಮ್ ಮನೆಯಲ್ಲಿ ಇರೋದು ಅಲ್ವಾ ಎಂದಳು ತನ್ನ ಕಾರ್ ಕಡೆ ಗಂಗಾಳನ್ನು ಕರೆದೊಯ್ಯುತ್ತ. ಹೌದು, ನೀವು ಎಂದಳು ವೈಷ್ಣವಿಯ ಪರಿಚಯವಿರದ ಗಂಗಾ ಗೊಂದಲದಲ್ಲಿ. ನಾನು ಶಿವಮ್ ಸ್ನೇಹಿತ ಅರ್ಜುನ್ ಇದಾನಲ್ಲ ಅವನ ಅಕ್ಕ, ವೈಷ್ಣವಿ ಭರತ್ ಶರ್ಮಾ ಎಂದಳು ತನ್ನ ಕೂಲಿಂಗ್ ಗ್ಲಾಸನ್ನು ಕಣ್ಣಿಗೇರಿಸಿಕೊಳ್ಳುತ್ತ. ನಾನು ನಿನ್ನನ್ನು ತುಂಬಾ ಸಲ ನೋಡಿದ್ದೇನೆ ಐದು ವರ್ಷಗಳ ಹಿಂದೆ, ಆದರೆ ನಿನಗೆ ನನ್ನ ಪರಿಚಯವಿಲ್ಲ ಅಷ್ಟೆ ಎಂದು ಸಣ್ಣಗೆ ನಗು ಚೆಲ್ಲಿದಳು. ಗಂಗಾಳ ಕಡೆ ನೋಡಿ ವೈಷ್ಣವಿ, ಗಂಗಾ ಇನ್ನೂ ಗೊಂದಲದಲ್ಲೇ ಇದ್ದಳು. ಅರ್ಜುನ್ಗೆ ತಂಗಿ ಇರೋದು ಗೊತ್ತಿತ್ತು. ಅವನ ಅಕ್ಕನ ಸುದ್ದಿ ಮನೆಯವರಾಗಲಿ ಅರ್ಜುನ್ ಆಗಲಿ ಇಲ್ಲಿವರೆಗೂ ಮಾತನಾಡಿಲ್ಲ ಅಲ್ವಾ ಎಂದು ಮನದಲ್ಲೇ ಯೋಚಿಸುತ್ತ ತನ್ನ ಉಗುರು ಕಚ್ಚಲು ಶುರು ಮಾಡಿದ್ದಳು ಗಂಗಾ. ಇನ್ನೂ ಯೋಚಿಸುತ್ತ ನಿಂತ ಗಂಗಾಳನ್ನು ನೋಡಿದ ವೈಷ್ಣವಿ ಜಾಸ್ತಿ ಯೋಚಿಸಬೇಡ, ಸುಮ್ಮನೆ ನಿನ್ನ ಸಮಯ ಹಾಳು ಎಂದು ತನ್ನ ಕಾರ್ ಸ್ಟಾರ್ಟ್ ಮಾಡಿ ಗಂಗಾಳಿಗೆ ಕುಳಿತುಕೊಳ್ಳುವಂತೆ ಸನ್ನೆ ಮಾಡಿದಳು. ಇನ್ನೇನು ಕಾರ್ ಹೊರಡುವುದು ಎನ್ನುವಾಗ ವೈಷ್ಣವಿಗೆ ಶಿವಮ್ನಿಂದ ಫೋನ್ ಬಂದಿತ್ತು. ಒಮ್ಮೆ ಹುಬ್ಬುಗಂಟಿಕ್ಕಿ ತನ್ನ ಫೋನ್ ಪರದೆಯ ಮೇಲೆ ನೋಡಿದವಳು ತಕ್ಷಣ ರಿಸೀವ್ ಮಾಡಿ ಕಿವಿಯ ಮೇಲಿಟ್ಟು ಹೇಳು ಎಂದಿದ್ದಳು. ವೈಶು, ಡ್ಯಾಡ್ಗೆ ಇಂಜುರಿಯಾಗಿದೆ, ಅರ್ಜೆಂಟಾಗಿ ಓ ನೆಗೆಟಿವ್ ಬ್ಲಡ್ ಬೇಕು, ಕಮ್ ಸೂನ್ ಎಂದವ ಮುಂದೆ ಮಾತಾಡದೆ ಫೋನ್ ಇರಿಸಿದ್ದ ಶಿವಮ್.
ತಡಮಾಡದೆ ತಕ್ಷಣ ಹಾಸ್ಪಿಟಲ್ ಕಡೆ ಕಾರು ಚಲಾಯಿಸಿದಳು ವೈಷ್ಣವಿ. ಸೂರ್ಯ ಬಾನಂಗಳದಲ್ಲಿ ಮರೆಯಾಗಿ ಆಗಸದಲ್ಲಿ ಚುಕ್ಕಿ ತಾರೆಗಳು ಮಿನುಗುತ್ತಿದ್ದವು. ಧರಣಿಯ ಒಡವೆ ಮಾರಿದ ದುಡ್ಡಿನಲ್ಲಿ ಸೋಹಮ್ ಹಾಗೂ ಆತನ ಸ್ನೇಹಿತ ವರುಣ್ ಪಬ್ನ ಮಂದ ಬೆಳಕಿನಲ್ಲಿ ನಶೆ ಏರಿಸುತ್ತಾ ಅರೆನಗ್ನ ಉಡುಪು ತೊಟ್ಟ ಹೆಣ್ಣಿನ ನಡು ಬಳಸಿ ನೃತ್ಯ ಮಾಡುತ್ತಿದ್ದರು. ಇದು ಇದು ವೈಭೋಗ ಅಂದ್ರೆ. ಈ ನಶೆಯ ಸುಖದ ಗುಟ್ಟು ತಿಳಿದವರಿಗೆ ಮಾತ್ರ ಗೊತ್ತು ಎಂದು ವಾಲಾಡುತ್ತಾ ಜೊತೆಗೆ ಡ್ಯಾನ್ಸ್ ಮಾಡುತ್ತಿದ್ದವಳನ್ನು ಕರೆದುಕೊಂಡು ಅಲ್ಲೇ ಇರುವ ರೂಮಿಗೆ ನಡೆದಿದ್ದ. ಎಂಜಾಯ್ ಡೂಡ್ ಎಂಜಾಯ್ ಎಂದು ತನ್ನ ಹೆಬ್ಬೆಟ್ಟು ತೋರಿಸಿದ ವರುಣ್ ನಗುತ್ತಾ ಡ್ಯಾನ್ಸ್ ಮುಂದುವರಿಸಿದ್ದ. ಜನ್ಮ ಕೊಟ್ಟ ತಂದೆ ಸಾವು ಬದುಕಿನ ಬಗ್ಗೆ ಹೋರಾಡುತ್ತಿದ್ದರೆ ಮಗ ಎನ್ನಿಸಿಕೊಂಡವ ನಶೆಯ ಮೋಹದಲ್ಲಿ ಜಗತ್ತನ್ನೇ ಮರೆತಿದ್ದ. ಆದರೆ ಸೋಹಮ್ ಮೊಬೈಲ್ ಪಬ್ನಲ್ಲಿ ಕೆಲಸ ಮಾಡುವ ಹುಡುಗನ ಕೈ ಸೇರಿತ್ತು. ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.